ಜೈ ಆಂಜನೇಯ. ಹಾಯ್, ಎಲ್ರಿಗೂ ನಮಸ್ಕಾರ. ಧರ್ಮಸ್ಥಳಕ್ಕೆ ಹೋಗೋ ವ್ಲಾಗ್ ಜಸ್ಟ್ ಒಂದು ಮಿನಿ ವ್ಲಾಗ್ ಮಾಡ್ತಿದ್ದೀನಿ, ತುಂಬ ಏನಿಲ್ಲ. ಇಲ್ಲಿಂದ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗುತ್ತೆ, ಸೊ ಕೊನೆವರೆಗೂ ನೋಡಿ. Just mini vlog. Hey hi, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಲಾಸ್ಟ್ ಟೈಮು ಒಂದು ವ್ಲಾಗ್ ಮಾಡಿದ್ದು, ಎಲ್ಲಿ ಮಚ್ಚ?
ಚಾಮುಂಡಿ ಬೆಟ್ಟ.
ಬ್ಯಾಂಗ್ಳೂರ್ ಟು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ. ಸೊ ಇವಾಗ ಇದೇ ಜೋಡಿ ಬ್ಯಾಂಗ್ಳೂರ್ ಟು ಧರ್ಮಸ್ಥಳಕ್ಕೆ ವ್ಲಾಗ್ ಮಾಡ್ತಿದ್ವಿ. ಆ್ಯಂಡ್ ಲಾಸ್ಟ್ ಟೈಮು ಬೈಕಲ್ಲಿ ಹೋಗಿದ್ವಿ, ಈ ಸಲ ಕಾರಲ್ಲಿ ಹೋಗ್ತಿದ್ದೀವಿ. ಆದಷ್ಟು ಅಪ್ಡೇಟ್ ಮಾಡಿ, ಆದಷ್ಟು ಹೇಳ್ತಾನೆ ಇರ್ತೀವಿ. ಏನಾದರೂ ಹೇಳೋದಿದೆಯೇನೋ?
ಒಳ್ಳೇದಾಗ್ಲಿ ಅಂತ ಕೇಳಿ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ ಕಾರಲ್ಲಿ. ಬೇಯ್ಕೊಳ್ಳಿ, ಒಂದು ಪ್ರೇಯರ್ ಮಾಡಿ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
Okay, bye.
Hi, ಇವಾಗ ನೆಲಮಂಗ್ಲ ಬಂದು, ನೆಲಮಂಗ್ಲದಿಂದ ಇವಾಗ ಇಲ್ಲಿ ಹಂಗೆ ವಾಟ್ರ್ ಬಾಟ್ಲು ಆ್ಯಂಡ್ ಒಂದು ಪ್ಯಾಕ್ ಸಿಗರೇಟ್ ಇಸ್ಕೊಂಡು ನೈಟೆಲ್ಲ ಜರ್ನಿ ಮಾಡಬೇಕಲ್ಲ. ಸೊ ಮಚ್ಚ ಹಾಯ್ ಮಾಡೋ ಹೋಗ್ಲಿ.
ಈ ಯೂಟ್ಯೂಬ್ ಸಾವಸನೆ ಸಾಕು, ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಓಕೆ, ಅಪ್ಡೇಟ್ ಮಾಡ್ತೀನಿ.
ನೋಡಿ ಅಲ್ಲಿ ಕಳ್ಳ ಕಳ್ಳ ಕೂತಂಗ್ ಕೂತವ್ನೆ.
ಇವಾಗ ನೆಲಮಂಗ್ಲ ಟೋಲ್ನ ದಾಟ್ತಿದೀವಿ. ಇವನ್ ಮೊಬೈಲಲ್ಲೇ ಬಿಸಿ ಇರ್ತಾನೆ ಯಾವಾಗಿದ್ರು. ಮಚ್ಚ ನೆಲಮಂಗ್ಲ ದಾಟ್ತೋ,
ಹ್ಮ್
ನೆಲಮಂಗ್ಲ ದಾಟ್ತೋ ಕಣೋ.
ಹೌದಾ, ಗೊತ್ತಾಗೇ ಇಲ್ಲ.
ಓಡಿಸ್ತಿರೋದು ಯಾರು ಹೇಳು? ಏಯ್ ಹಾಯ್, ಇವಾಗ ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀವಿ. ಈಗ ಇಲ್ಲಿಂದ ಅಲ್ಲಿ ವೆಜ್ಜು ಡಾಬಾಗ ಹೋಗ್ತಿದ್ದೀವಿ. ಸೊ ತಿನ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಬಾರೋ, ಗಾಡಿ ಬರ್ತೈತೆ, ಹಿಡ್ಕೊಳ್ಳೋ.
ಕ್ಯಾಮ್ರಾ ನೋಡ್ಬೇಡ, ಹಿಡ್ಕೊ.
ಈ ಸಂಪತ್ತು ಗೀಸ್ಕೋಬೇಕಿತ್ತಾ? ಹಾಗೆ ಇವಾಗ ಇಲ್ಲಿ ಡಾಬಾಗ ಬಂದಿದ್ದೀವಿ. ಡಾಬಾಗ ಬಂದು ಬಟರ್ ಕುಲ್ಚಾ ತಗೊಂಡು ಇಲ್ಲಿಂದ ತಿನ್ಕೊಂಡು ಸೊ ನಾವು ಹೊರಡ್ತೀವಿ. ಇನ್ನೂ ತುಂಬ ಜರ್ನಿ ಮಾಡಬೇಕು. ಏನು ಅನಿಸ್ತೈತೆ ಮಚ್ಚ?
I have to see that person.
ಏ ಹಾಂ ಬೇಡ,
ನಾವು ತಿನ್ನಲ್ಲ ಅಣ್ಣ.
ಅವ್ರೇನೋ ಬಂದು ಕೇಳಿದ್ರು, ಅವನು ಇವನೇನೋ ಹೇಳ್ದ. ಏನು ಅನಿಸ್ತೈತೆ ಮಚ್ಚ? ಜರ್ನಿ ಜರ್ನಿ ಬಗ್ಗೆ ಟೋ ಓವರಾಲ್ ಹೇಳಬೇಕು ಅಂದರೆ ಏನು ಅನಿಸ್ತಿದೆ?
ಚೆನ್ನಾಗೈತೆ.
ಓಕೆ, ಲಾಸ್ಟ್ ಟೈಮ್ ನಾವು ಗಾಡೀಲಿ ಇರೋ ಗಾಡೀಲಿ ಧರ್ಮ ಮೈಸೂರಿಗೆ ಹೋದಾಗ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತಿದೆ?
ಅಂದ್ರೆ ಇನ್ನೂ ಏನಿಲ್ಲ, ಅವಾಗ ಗಾಡೀಲಿ ಹೋಗೋ ಟೈಮಲ್ಲಿ ಕರೆಕ್ಟ್ ಆಗಿತ್ತು ನನಗೇನು ನಿನಗೆ ಎಲ್ಲ ಅನ್ಕಂಫರ್ಟಬಲ್.
ಓಕೆ, ಸಿಂಪಲ್ಲು.
ಹ್ಞೂ.
ಕಳ್ಳನ ಮಗನೇ, ಏನ್ ಮಗ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಹೇಳು ಹೇಳು, ಆಯ್ತು, ಏನು ಹೇಳ್ತೀಯ ಹೇಳು, ಆಯ್ತು ನನ್ನ ಬಗ್ಗೆ.
ಆಮೇಲೆ ಇನ್ನೊಂದು ನಾಲ್ಕು ಜನ ಕರೆದಿದ್ರು, ಅವ್ರು ಲಾಸ್ಟ್ ಮೂಮೆಂಟಲ್ಲಿ ಕೈ ಎತ್ಬಿಟ್ರು.
ಈ ನನ್ನ ಮಗನು ಆ್ಯಕ್ಚುಲಿ ಕೈ ಎತ್, ಇವನು ಕೈ ಎತ್ತುತ್ತಿದ್ದ.
ರಾಕಿ ರಾಕಿ ಜೊತೆಲಿದ್ರೆ ನಾವು ಬರಲ್ಲ.
ಆ್ಯಕ್ಚುಲಿ ಬಟರ್ ಕುಲ್ಚಾ ಆರ್ಡ್ರ್ ಮಾಡಿದ್ದು, ಸಕ್ಕತ್ತಾಗಿದೆ ಮಾತ್ರ. ಅದ್ರ ಜೊತೆ ಈ ಏನಿದು ಮಶ್ರೂಮ್ದು ಗ್ರೇವಿ ಸಕ್ಕತ್ತಾಗಿದೆ.
ಮಶ್ರೂಮ್ ಮಸಾಲ ಕಣಲ್ಲಿ, ಗ್ರೇವಿ ಅಲ್ಲ,
ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚಿಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಮಶ್ರೂಮ್ ಮಸಾಲ ಅಂತ ಹೇಳ್ತಾರೆ ಅದು.
ಅವನೇನಾದರೂ ಹೇಳ್ಕೊಳ್ಳಿ, ಬಟ್ ಸಕ್ಕದ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ.
ಹೇ ಹಾಯ್, ಇಷ್ಟೊತ್ತು ಆ್ಯಕ್ಚುಲಿ ಚಾರ್ಜಿಂಗ್ ಇರಲಿಲ್ಲ, ಇಲ್ಲೊಂದು ಎ ಟಿ ಎಮ್ ಹತ್ರ ಚಾರ್ಜಿಂಗ್ ಹಾಕೊಂಡು ಕೂತಿದ್ದಾಯ್ತು.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ ದಿಲ್ ದೀವಾನಾ.
ಮಾರ್ನಿಂಗ್ ಫಾಗ್ ತೋರ್ಸೋಕ್ಕೂ ಮುಂಚೆ ನೈಟ್ ಫಾಗ್ ತೋರಿಸ್ತಾ ಇದ್ದೀನಿ. ಸಕಲೇಶ್ಪುರ ಸಕ್ಕತ್ತಾಗಿದೆ ಫೀಲ್ ಮಾತ್ರ, ಸೀರಿಯಸ್ಲಿ ಹೇಳ್ತೀನಿ, ಸ್ವರ್ಗ. ಏಯ್ ಆಫ್ ಮಾಡಲ್ಲ, ಸ್ವರ್ಗ ಸ್ವರ್ಗ ಇದ್ದಂಗಿದೆ ಗುರು. ಮಚ್ಚ ಹೇಗಿದ್ಯಾ?
ಪಕ್ಕ ಸ್ವರ್ಗ ಮಚ್ಚ. ಅಲ್ಲಿ ಯಾವ್ದೋ ಒಂದು
ಫಾಗ್ ನೋಡ್ರಿ ಹೇಗಿದೆ ಅಂತ, ರೋಡೇ ಕಾಣಿಸ್ತಿಲ್ಲ ಆಕ್ಚುಲಿ, ಅಷ್ಟು ಫಾಗ್ ಇದೆ. ಇನ್ ಮಾರ್ನಿಂಗ್ ತೋರ್ಸಕ್ಕಂತಾನೆ ನಾವು ಇಲ್ಲೇ ಎಲ್ಲಾದ್ರೂ ಮಲ್ಕೊಂಡು ಮಾರ್ನಿಂಗು ಎದ್ದೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಅಂದ್ರೆ ಆ ಮಾರ್ನಿಂಗ್ ಆ ಫೀಲ್ ಅದು ಕಾಣಿಸ್ಬೇಕಲ್ಲ, ಫಾಗ್ ಎಲ್ಲ ಕ್ಲಿಯರ್ ಆಗಿ. ಸೊ ಕ್ರೇಜಿ. ಅಲ್ಲಿ ಜಾತ್ರೆ ಇದೆ, ಶಿವರಾತ್ರಿ ಅಲ್ವಾ, ಜಾತ್ರೆ ಇದೆ, ಸಕ್ಕತ್ತಾಗಿದೆ. ಹೋಗೋಣೇನೋ ಅಲ್ಲಿಗೆ?
ಹ್ಮ್ ಇಲ್ಲ ಮಚ್ಚ, ಇಲ್ಲಿ ಪೊಲೀಸ್ ಅವ್ರೆ, ನಾವು ಪೊಲೀಸ್ ಇರೋ ಜಾಗಕ್ಕೆಲ್ಲ ಹೋಗಲ್ಲ.
ಹೋಗೋಣ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಪೊಲೀಸ್ ಏನೋ ಮಾಡ್ತಾನೆ ಲೇ.
ನಮಗೂ ಅವ್ರಿಗೂ ತುಂಬಾ ದೂರ.
ಹೇ ಹಾಯ್, ಇವಾಗ ಸಕಲೇಶ್ಪುರ ಎಂಡಿಂಗ್ ಬಾರ್ಡ್ರಲ್ಲಿ ಇದ್ದೀವಿ. ಇವಾಗ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಮಾರ್ನಿಂಗ್ ಫೀಲ್ನ ಫಾಗ್ನ ತೋರ್ಸೋದಕ್ಕೋಸ್ಕರ ಇಲ್ಲೇ ಸೈಡಲ್ಲಿ ಹಾಕೊಂಡು ಮಲ್ಕೊಳ್ಳೋಣ ಅಂತ ಮಲ್ಕೋತಾ ಇದ್ದೀವಿ. ಮಚ್ಚ ನಿದ್ದೆ ಬಂತಾ?
Good night.
Okay, so morning journey start ಆದಾಗ ವ್ಲಾಗ್ ಮಾಡ್ತೀನಿ. Good night and take care.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು
ಏ ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್.
ಹಾ ಹಾ
ನಿನ್ನೆ ನೈಟ್ ಆಕ್ಚುಲಿ ಸಕಲೇಶ್ಪುರದಲ್ಲೇ ಮಲ್ಕೊಂಡು ಈ ವ್ಯೂ ನೋಡೋದಕ್ಕೋಸ್ಕರ ಆ, ಅಲ್ಲೇ ಹಾಲ್ಟ್ ಆಗಿದ್ದು ಕಾರಲ್ಲೇ.
ಹಾ ಹ್ಮ್
ಇವಾಗ ಒಂದು ವ್ಯೂ ಕರ್ಕೊಂಡು ಹೋಗ್ತೀವಿ, ಫುಲ್ಲು ಫಾಗ್ ಇರೋವಂಥದ್ದು, ಸಕ್ಕತ್ತಾಗಿದೆ.
ಹ್ಮ್ ಹ್ಮ್.
ಸೊ ಬನ್ನಿ ಎಂಜಾಯ್ ಮಾಡೋಣ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ, ಇವನ್ಗೂ ಕೂಡ. ಆಕ್ಚುಲಿ ಇವನಿಂದಾನೇ ನಾನು ಗಾಡಿ ಸೈಡ್ಗೆ ಹಾಕಿ ಮಲ್ಕೊಂಡಿದ್ದು, ಅವನು ನೇಚರ್ನ ಫೀಲ್ ಮಾಡಬೇಕು ಅಂತ ಹೇಳ್ತಿದ್ದ. ಸೊ ತೋರ್ಸು ಮಚ್ಚ.
ನನಗೆ ಕುತೂಹಲ, ಹೋ ತುಂಬ ಕುತೂಹಲ. ಹನಿ ಹನಿಯ ಸವಿದನಿಯ ನ ವಿವರಿಸಿ ಹೇಳಲ. ಮಳೆಯಲಿ ಜೊತೆಯಲಿ ದಿನವಿಡೀ.
ಏ ಹಾಯ್, ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಮಾತ್ರ ಪ್ರಕೃತಿ ನೇಚರು. ಘಾಟ್ ಸೆಕ್ಷನ್ ಅಲ್ಲಿ ಹೋಗೋದೇ ಒಂದ್ ಮಜಾ ಗುರು. ಈ ತರ ಫೀಲ್ ಮಾಡ್ತಿರೋದು ಅಂದ್ರೆ ಆಲ್ಮೋಸ್ಟ್ ನೈಟೇ ಇವನು ಹೋಗಿರೋದು ಅಲ್ವೇನಾ?
ನೈಟು ಬೆಳಗಿನ ಬೆಳಗ್ಗೆ ಮಾರ್ನಿಂಗ್ ಹೋಗ್ತಾ ಇರೋದು, ವ್ಯೂಸ್ ನೋಡ್ತಾ ಇರೋದು ಇದೆ ಫಸ್ಟ್ ಟೈಮ್.
ಸಿಕ್ಕಾಪಟ್ಟೆ ಸೀರಿಯಸ್ಲಿ ಸಕ್ಕತ್ತಾಗಿದೆ. ಆ ಇನ್ನೇನಾದ್ರೂ ಚಾರ್ಮುಡಿ ಘಾಟಲ್ಲಿ ಹೋಗ್ಬಿಟ್ರೆ ಅಂತೂ ಹೇಗಿರ್ಬೋದು ಅಂತ ಇಮೇಜ್ ಮಾಡ್ಕೋತಿದ್ದೀನಿ. ಬಟ್ ನಾನು ಶಿರಡಿ ಘಾಟಲ್ಲೇ ಹೋಗೋದು, ಚಾರ್ಮುಡಿ ಘಾಟಲ್ಲೆಲ್ಲ ಹೋಗಲ್ಲ, because road ಚಿಕ್ಕ ಅಲ್ವಾ, ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮ್ಗೆ. ಬಟ್ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟು ನಾನು ಧರ್ಮಸ್ಥಳಕ್ಕೆ ರೀಚ್ ಆದ್ಮೇಲೆ ಅಪ್ಡೇಟ್ ಮಾಡ್ತೀನಿ. So have a nice day. ಏ ಹಾಯ್, ಇವಾಗ ನೇತ್ರಾವತಿ ನದಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತೀವಿ. ಇಲ್ಲಿ ಬಟ್ಟೆ ಇದೆಲ್ಲ ತಗೊಂಡು ಬರ್ತಿದ್ದೆ ನೋಡಿ.
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ, ಏ ನನ್ ಕೈಲ್ ಆಗಲ್ಲಪ್ಪ ನಿಗ್ರು.
ಸೊ ಇಬ್ರು ಸೇಮ್ ಒಂದೇ ತರ ತಗೊಂಡಿದ್ದೀವಿ. ಆ ದರ್ಶನಕ್ಕೆ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ, ಎತ್ಕೋ ಬಾಯ್. ಏ ಹಾಯ್, ಇವಾಗ ತಾನೇ ನದಿಲಿ ಸ್ನಾನ ಮುಗಿಸ್ಕೊಂಡು ಆ, ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆಕ್ಚುಲಿ ಇಬ್ರು ಒಂದೇ ತರ ಶರ್ಟ್ಸ್ ತಗೊಂಡು.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
I ಮಚ್ಚ, ಸಿಕ್ಕಾಪಟ್ಟೆ ಫನ್ ಮಾಡಿದೀವಿ. ಎಂಟ್ರಾದೋ ಧರ್ಮಸ್ಥಳಕ್ಕೆ ಎಂಟ್ರಾದೋ.